ಶಿವರಾಜು.
ಸಾರಿ ಸಾರಿ ಬಾಪು ಲೇಟ್
ಅಣ್ಣ, ಹನ್ನೊಂದು ಗಂಟೆಯಿಂದ ಕಾಯ್ತಾ ಇದ್ದೀನಿ.
ಸಾರಿ.
ಓಕೆ.
ಓಂ ಶುಭಾಭ್ರಮೂರ್ತ್ಯಾದ್ಯ ಬ್ರಹ್ಮಣಃ ಪ್ರಾರಾರ್ಧೆ ಶ್ವೇತವರಕಲ್ಪೆ ವೈವಸ್ವತಾಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪದಂಡಾರಣ್ಯೆ ಗೋದಾವರ್ಯಾದ ಶ್ರೀ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನಾಸ್ಯ ಪ್ರಭವಾದಿ ಷಷ್ಠಿ ಸಂವತ್ಸರಣಾಮಧ್ಯೆ ಶ್ರೀಮತಶ್ರೀ ಶೋಭಾನಕೃತನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರಋತೌ ಫಾಲ್ಗುಣಮಾಸೆ ಕೃಷ್ಣಪಕ್ಷೆ ಪಂಚಮ್ಯಾಂ ಶುಭಾದಿತೌ ಇಂದು ಭಾರ್ಗವಾತ್ರಿಕ್ತಾಯಂ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭಾದಿತೌ ಯಜಮಾನಸ್ಯ ಗೋತ್ರೋದ್ಭವಸ್ಯ ಮುದುಕುಲ ಗೋತ್ರೋದ್ಭವಸ್ಯ ಭರಣಿ ನಕ್ಷತ್ರೆ ಮೇಷರಾಶಿ ಜಾತಸ್ಯ ಸುಧಾಕರ್ನಾಮಧೇಯಸ್ಯ ತಸ್ಯ ಸಹ ಕುಟುಂಬಸ್ಯ ಮುದುಗುಲು ಗೋತ್ರಸ್ಯ ನಾಗರಾಜ್ ನಾಮಧೇಯಸ್ಯ ತಸ್ಯ ಸಹ ಕುಟುಂಬಸ್ಯ
ಮುದುಗುಲ ಭರಣಿ ನಕ್ಷತ್ರ ಸುಧಾಕರ್. ಬಿಜೆಪಿ ಬಿಜೆಪಿ ಪರಿವಾರ ಹೇಳುದು.
ಬಿಜೆಪಿ ಪರಿವಾರ ಸೇವಾನ.
ಹಾ, ಗೌರಿಬಿದನೂರು ತಾಲೂಕಿಗೆ ಇವತ್ತು ನಮ್ಮ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾಗಿ ಮೊದಲನೇ ಬಾರಿಗೆ ಬಂದಿದ್ದೇನೆ.
ಸ್ವಲ್ಪ ಡೌನ್.
ನಮ್ಮ ಹಿರಿಯ ನಾಯಕರುಗಳನ್ನು ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿ ಮತ್ತು ನಾಯಕರುಗಳನ್ನು ಭೇಟಿ ಮಾಡಿ ಅವರಿಬ್ಬರನ್ನು ಕೂಡ ಒಂದೇ ಸ್ಥಳದಲ್ಲಿ ಮಾತನಾಡಿ, ನಾಳೆ ನಮ್ಮ ರಾಜ್ಯ ಪ್ರಭಾರಿಗಳು ಬರ್ತಾ ಇದ್ದಾರೆ ಗೌರಿಬಿದನೂರು ಹತ್ತು ಗಂಟೆಗೆ. ಅಲ್ಲಿ ನಡೆಯುವಂಥ ಸಭೆಯಲ್ಲಿ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಜಾತ್ಯತೀತ ಜನತಾದಳದ ಹಿರಿಯ ಮುಖಂಡರು, ಎರಡು ಪಕ್ಷದ ಮುಖಂಡರುಗಳ ಒಂದು ಪೂರ್ವಭಾವಿ ಸಭೆ ಕೂಡ ನಾಳೆ ಆಗುತ್ತೆ. ಹಾಗಾಗಿ ಗೌರಿಬಿದನೂರಿನಲ್ಲಿ ಒಳ್ಳೆಯ ವಾತಾವರಣ ಇದೆ ಮತ್ತು ಯುವಕರು, ಮಹಿಳೆಯರು, ವಿಶೇಷವಾಗಿ ರೈತಾಪಿ ಜನರು ಕೂಡ ಗೌರಿಬಿದನೂರಿನಲ್ಲಿ ಈ ಬಾರಿ ಮತ್ತೆ ಮೋದಿಯವರನ್ನು ಮೂರನೇ ಅವಧಿ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ನಾನು ಅನೇಕ ವರ್ಷಗಳಿಂದ ಕೂಡ ನನಗೆ ಭಾಳ ಸಂಬಂಧ, ಭಾಳ ಸ್ನೇಹ ಇವತ್ತು ಗೌರಿಬಿದನೂರು ತಾಲೂಕಿನಲ್ಲಿದೆ. ಮತ್ತು ಈ ಪವಿತ್ರವಾದಂಥ ದೇವಸ್ಥಾನಕ್ಕೆ ಕೂಡ ನಾನು ಶ್ರೀ ಶನೇಶ್ವರ ದೇವಸ್ಥಾನಕ್ಕೆ ಅನೇಕ ವರ್ಷಗಳಿಂದ ಬರ್ತಾ ಇದ್ದೇನೆ. ಹಾಗಾಗಿ ಇವತ್ತು ಇಲ್ಲಿ ಬಂದು ಅತ್ಯಂತ ಭಕ್ತಿಪೂರ್ವಕವಾದಂಥ ನನ್ನ ಪ್ರಾರ್ಥನೆಯನ್ನು ಇಲ್ಲಿ ತಂದೆ ಶ್ರೀ ಶನೇಶ್ವರರಿಗೆ ಅರ್ಪಿಸ್ತೇನೆ.
ಸರ್, ಈಗಾಗಲೇ ಯಾರ್ಯಾರು ಭೇಟಿ ಮಾಡಿದ್ರು ಸರ್ ಸ್ಥಳೀಯ ಮುಖಂಡರನ್ನ?
ಈಗಾಗಲೇ ನಮ್ಮ ಹಿರಿಯ ನಾಯಕರು ಶ್ರೀ ರವಿನಾರಾಯಣ ರೆಡ್ಡಿಯವರು ಅವರನ್ನು ಭೇಟಿ ಮಾಡಿದ್ದೇನೆ. ಅದಾದಮೇಲೆ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳಾಗಿದ್ದಂಥ ನರಸಿಂಹಮೂರ್ತಿಯವರು ಅವರನ್ನು ಭೇಟಿ ಮಾಡಿದ್ದೇನೆ. ನಮ್ಮ ಪಕ್ಷದ ಮಂಡಲ ಅಧ್ಯಕ್ಷರುಗಳು ಮೋಹನ್ ರವರು ಮತ್ತು ರಮೇಶ್ ಅವರು ಮತ್ತು ಅನೇಕ ಮುಖಂಡರುಗಳು ಈಗಾಗಲೇ ನಾವು ಅಭ್ಯರ್ಥಿಗಳ ಮನೆಗೂ ಹೋಗ್ತೀವಿ, ಡಾಕ್ಟರ್ ಶಶಿಧರ್ ಅವರ ಮನೆಗೆ. ಈಗ ಮೋಹನ್ ರವರ ಮನೆಯಲ್ಲಿ ಲಘು ಉಪಹಾರ ಇದೆ, ಅಲ್ಲಿ ಕೆಲವು ನಮ್ಮ ಮುಖಂಡರುಗಳು ಬರ್ತಾರೆ, ಅಲ್ಲಿ ಕೂಡ ಎಲ್ಲರನ್ನೂ ಕೂಡ ಭೇಟಿ ಮಾಡ್ತೇನೆ. ನನ್ನ ಸ್ನೇಹಿತರುಗಳಾಗಿರ್ತಕ್ಕಂಥ ವೇಣುಗೋಪಾಲ್ ರೆಡ್ಡಿಯವರು, ನಮ್ಮ ಸೂರಣ್ಣವರು ಇಲ್ಲಿ ಧರ್ಮದರ್ಶಿಗಳು ಈ ದೇವಸ್ಥಾನಕ್ಕೆ, ಅವ್ರದ್ದು ನಮ್ಮದು ಸಂಬಂಧ ಆಲ್ಮೋಸ್ಟ್ ಈಗ ಇಪ್ಪತ್ತೈದು ವರ್ಷ ಆಗಿದೆ. ಹಾಗಾಗಿ ನಮ್ಮೆಲ್ಲ ನಗರಸಭೆ ಕೆಲವು ಸದಸ್ಯರುಗಳು, ಯುವ ಮುಖಂಡರುಗಳು ಕೂಡ ನಮ್ಮ ಜೊತೆಯಲ್ಲಿ ಇದ್ದಾರೆ.
ಸರ್, ನಾಮಿನೇಷನ್ ಯಾವಾಗ ಸರ್?
ಅಧಿಕೃತವಾಗಿ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಬಂದು ಹಾಕುವಂಥದ್ದು ನಾಲ್ಕನೇ ತಾರೀಕು ಮೆರವಣಿಗೆ ಮೂಲಕ ಹಾಕ್ತಾರೆ. ನಾನು ಒಂದನೇ ತಾರೀಕು ಕೂಡ ಮೊದಲನೇದಾಗಿ ಹನ್ನೆರಡು ಇಪ್ಪತ್ತಕ್ಕೆ ನಾನು ನಾಮಪತ್ರವನ್ನು ಸಲ್ಲಿಸ್ತೇನೆ.
ಸರ್, ಇಲ್ಲಿನ ಸ್ಥಳೀಯ ಶಾಸಕರು ಪಕ್ಷೇತರರಾಗಿದ್ದಾರೆ.
ಹಾಂ,
ಸೊ ಅವರ ಗೆಲುವಿಗೆ ಸುಧಾಕರ್ ಅವರು ಎಲ್ಲೊಂದು ಕಡೆ ಕಾರಣ ಆಗಿದ್ರು ಅನ್ನೋದು ಕೇಳ್ಪಡ್ತಾರೆ. ಈ ಬಾರಿಯ ಚುನಾವಣೆ ನಿಮಗೆ ಸಹಕಾರ ನೀಡ್ತಾರಾ?
ನಾನೇನು ಕಾರಣ ಅಲ್ಲ, ಸ್ವತಂತ್ರ ಶಾಸಕರು ಇಲ್ಲಿದ್ದಾರೆ, ಅವರು ಕಾಂಗ್ರೆಸ್ ಜೊತೆಗೆ ಹೋಗಿದ್ದಾರೆ. ನಾನೇನು ಅಪೇಕ್ಷೆ ಮಾಡ್ತಾ ಇಲ್ಲ ಅವರಿಂದ ಸಹಕಾರ ಸಿಗ್ತದೆ ಅಂತೇಳಿ. ಆದರೆ ಅವರಿಗೆ ಸಹಕಾರ ಕೊಟ್ಟಂಥ ಅನೇಕ ಮುಖಂಡರುಗಳು ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ. ಬಹುಶಃ ಅವರು ನನಗೆ ಸಹಕಾರ ಕೊಡ್ತಾರೆ ಅಂತ ನಾನು ನಂಬಿದ್ದೆ.
ಸರ್, ಈ ಚುನಾವಣೆಯಲ್ಲಿ ಬಿಜೆಪಿಗೆ ಪ್ರಬಲವಾಗಿ ಕಾಂಗ್ರೆಸ್ನ ಯಾವ ಅಭ್ಯರ್ಥಿಗಳು ನಿಮ್ಗೆ ಎದುರಾಳಿಗಳಾಗ್ತಾರೆ?
ಈಗ ಇಡೀ ದೇಶದಲ್ಲಿ ಕಾಂಗ್ರೆಸ್ಸೇ ಒಂದು ಸಮರ್ಥವಾದಂಥ ಎದುರಾಳಿ ಅಲ್ಲ. ಇವತ್ತು ಅವರು ಒಟ್ಟು ದೇಶದ ಸಂಖ್ಯೆನೇ ನಲವತ್ತು ಸ್ಥಾನ ಕೂಡ ಬರೋದಿಲ್ಲ ಅಂತೇಳಿ ಅನೇಕ ವರದಿಗಳು ವರದಿ ಮಾಡಿದ್ದಾವೆ. ಅನೇಕ ಮಾಧ್ಯಮ ಸ್ನೇಹಿತರು ಕೂಡ ಮಾಧ್ಯಮಗಳಲ್ಲಿ ವರದಿಯನ್ನು ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಯಾರೇ ಆದರೂ ಕೂಡ ಬಿ ಜೆ ಪಿಯ ಗೆಲುವು.